ನಮಸ್ಕಾರ. ಭಾರತದ ಇತಿಹಾಸದಲ್ಲಿ ಒಂದು ಕವಿತೆ ಇದೆ. ಅದು ಕೇವಲ ಪದಗಳಲ್ಲ, ಅದು ಪರಾಕ್ರಮ, ಸ್ಫೂರ್ತಿ ಎಲ್ಲದರ ಸಂಕೇತ. ಇವತ್ತು ಆ ಕವಿತೆಯ ಹಿಂದಿನ ಕಥೆಯೇನು ಅಂತ ನೋಡೋಣ. ಕೇಳಿ, ಈ ಸಾಲುಗಳು ಬರೀ ಪದಗಳಲ್ಲ, ಇಡೀ ದೇಶದಲ್ಲಿ ಸ್ವಾತಂತ್ರ್ಯದ ಕಿಡಿ ಹೊತ್ತಿಸಿದ ಬೆಂಕಿಯಿದು. ರಾಜವಂಶಗಳು ನಡುಗಿ ಹೋದವು, ಮುಪ್ಪಾಗಿದ್ದ ಭಾರತಕ್ಕೆ ಮತ್ತೆ ಹೊಸ ಯೌವನ ಬಂದ ಹಾಗಾಯ್ತು ಅಂತ ಹೇಳ್ತಲ್ಲ, ಆ ಮಾತುಗಳಲ್ಲೇ ಒಂದು ದೊಡ್ಡ ಕಥೆ ಶುರುವಾಗುತ್ತೆ. ಹೌದಲ್ವಾ? ಈ ಸಾಲುಗಳನ್ನ ಕೇಳದೇ ಇರೋ ಭಾರತೀಯರು ಸಿಗೋದು ಕಷ್ಟನೇ. ನಮ್ಮ ಅಜ್ಜ ಹೇಳಿರ್ಬೋದು, ನಾವು ಸ್ಕೂಲ್ ಪುಸ್ತಕದಲ್ಲಿ ಓದಿರ್ಬೋದು, ಹೇಗೋ ಏನೋ ಈ ಮಾತುಗಳು ನಮ್ಮ ರಕ್ತದಲ್ಲೇ ಸೇರ್ಹೋಗಿವೆ. ಕೇಳಿದ ತಕ್ಷಣ ಒಂದು ದೇಶಭಕ್ತಿಯ ಫೀಲ್ ಬರುತ್ತೆ. ಆದ್ರೆ ಈ ಕಥೆ ಕೇವಲ ಝಾನ್ಸಿ ರಾಣಿಯದ್ದು ಮಾತ್ರ ಅಲ್ಲ. ಇವತ್ತಿನ ನಮ್ಮ ಈ ಪಯಣದಲ್ಲಿ ಆ ಅಮರ ಕಥೆಯನ್ನ ನೋಡೋಣ. ಆಮೇಲೆ ಆ ಕಥೆಯನ್ನ ಬರೆದ ಲೇಖನಿಯ ಸಿಪಾಹಿ ಯಾರು ಅಂತಾನೂ ತಿಳ್ಕೊಳ್ಳೋಣ. ಬಂಡಾಯಕ್ಕೂ ಕವಿತೆಗೂ ಏನು ಸಂಬಂಧ? ಕೊನೆಗೆ ಇವೆರಡೂ ಸೇರಿ ನಮಗೆ ಬಿಟ್ಟು ಹೋದ ಪರಂಪರೆ ಏನು? ಎಲ್ಲವನ್ನೂ ನೋಡೋಣ. ಸರಿ, ಹಾಗಿದ್ರೆ ಮೊದಲು ಈ ಕವಿತೆ ಯಾರನ್ನ ಹೀರೋಯಿನ್ ಮಾಡಿತೋ ಆ ವೀರ ರಾಣಿಯ ಕಥೆಯನ್ನೇ ನೋಡೋಣ.
ನೋಡಿ, ಮುಂದೆ ಝಾನ್ಸಿಯ ರಾಣಿ ಆಗ್ತಾರಲ್ಲ ಆ ಮಣಿಕರ್ಣಿಕೆ, ಅವರ ಬಾಲ್ಯನೇ ತುಂಬಾನೇ ಬೇರೆ ತರ. ಬೇರೆ ಮಕ್ಕಳೆಲ್ಲ ಗೊಂಬೆ ಜೊತೆ ಆಟ ಆಡ್ತಾ ಇದ್ರೆ ಮಣಿಕರ್ಣಿಕೆಯ ಆಟಿಕೆಗಳು ಬೇರೇ ಇದ್ವು. ಬಹುಶಃ ಆ ಆಟಿಕೆಗಳೇ ಅವರ ಭವಿಷ್ಯಕ್ಕೆ ಅಡಿಪಾಯ ಹಾಕಿದ್ವು.
ಕವಿತೆಯಲ್ಲೇ ಇದೆಯಲ್ವಾ, ಬರ್ಚಿ, ಗುರಾಣಿ, ಕೃಪಾಣ, ಕಠಾರಿ ಇವೇ ಅವರ ಫ್ರೆಂಡ್ಸ್ ಆಗಿದ್ವು ಅಂತ. ಒಂದ್ಸಲ ಯೋಚನೆ ಮಾಡಿ, ಆಯುಧಗಳನ್ನೇ ಸ್ನೇಹಿತರ ಥರ ನೋಡೋ ಆ ಮನೋಭಾವ ಇದೆಯಲ್ಲ, ಅದೇ ಅವರ ಧೈರ್ಯಕ್ಕೆ ಬಾಲ್ಯದಲ್ಲೇ ಹಾಕಿದ ಫೌಂಡೇಶನ್. ಆಮೇಲೆ ಝಾನ್ಸಿಯ ರಾಜ ಗಂಗಾಧರ ರಾವ್ ಜೊತೆ ಮದುವೆಯಾಗಿ ರಾಣಿಯಾದ್ರು. ಆದ್ರೆ ಆ ಖುಷಿ ಹೆಚ್ಚು ದಿನ ಉಳಿಯಲಿಲ್ಲ. ಅವರ ಪತಿ ತೀರ್ಕೊಂಡಾಗ ತುಂಬಾ ಚಿಕ್ಕ ವಯಸ್ಸಲ್ಲೇ ಅವರು ವಿಧವೆ ಆಗ್ಬೇಕಾಯ್ತು. ಆ ನೋವು, ಆ ಅಸಹಾಯಕತೆ, ಈ ಸಾಲುಗಳು ಅದನ್ನ ಎಷ್ಟು ಚೆನ್ನಾಗಿ ಹೇಳುತ್ತೆ ನೋಡಿ. ವಿಧಿಗೂ ಕರುಣೆ ಬರ್ಲಿಲ್ಲ, ರಾಣಿಗೆ ಮಕ್ಕಳಿರ್ಲಿಲ್ಲ, ರಾಣಿ ದುಃಖದ ಕಡಲಲ್ಲಿ ಮುಳುಗಿದಳು. ಇದು ಬರೀ ರಾಣಿಯ ಕಥೆಯಲ್ಲ, ಇಡೀ ಝಾನ್ಸಿಯ ಭವಿಷ್ಯವೇ ಕತ್ತಲೆಗೆ ಜಾರಿದ ಹಾಗೆ ಆಗಿತ್ತು. ಇದೇ ಟೈಮ್ ನೋಡಿ ಬ್ರಿಟಿಷರು ಕಾಯ್ತಾ ಇದ್ದಿದ್ದು, ಇದೇ ಒಳ್ಳೆ ಚಾನ್ಸ್ ಅಂತ. ಡಾಕ್ಟ್ರಿನ್ ಆಫ್ ಲ್ಯಾಪ್ಸ್ ಅಂತ ಒಂದು ಅನ್ಯಾಯದ ಕಾನೂನು ತಂದು ದತ್ತುಪುತ್ರನಿಗೆ ರಾಜ್ಯ ಕೊಡೋಕಾಗಲ್ಲ ಅಂತ ಹೇಳಿ ಝಾನ್ಸಿಯನ್ನೇ ನುಂಗಿ ಹಾಕೋಕೆ ಪ್ಲಾನ್ ಮಾಡಿದ್ರು. ಆದೇ ಬ್ರಿಟಿಷರ ಲೆಕ್ಕಾಚಾರ ಉಲ್ಟಾ ಆಯಿತು. ಯಾಕಂದ್ರೆ 1857ರ ಮಹಾಸಂಗ್ರಾಮ ಶುರುವಾದಾಗ ಆ ಹಳೆ ಖಡ್ಗ ಮತ್ತೆ ಹೊಳೆಯೋಕ್ ಶುರುವಾಯ್ತು. ಸುಮ್ನಿದ್ದ ಸಿಂಹಿಣಿ ಈಗ ಎದ್ದು ನಿಂತಿತ್ತು. ಇದು ಬರೀ ಝಾನ್ಸಿಯ ಯುದ್ಧ ಆಗಿರ್ಲಿಲ್ಲ, ಇದು ಭಾರತದ ಮೊದಲ ಸ್ವಾತಂತ್ರ್ಯ ಹೋರಾಟದ ಬೆಂಕಿಯಾಗಿತ್ತು. ಒಂದು ಕ್ಷಣ ಯೋಚನೆ ಮಾಡಿ, ಆಗ ಅವರಿಗೆ ಕೇವಲ 23 ವರ್ಷ. ಅಷ್ಟು ದೊಡ್ಡ ಬ್ರಿಟಿಷ್ ಸಾಮ್ರಾಜ್ಯದ ವಿರುದ್ಧ ತನ್ನ ದತ್ತು ಮಗುವನ್ನ ಬೆನ್ನಿಗೆ ಕಟ್ಟುಕೊಂಡು ಯುದ್ಧಭೂಮಿಯಲ್ಲಿ ನಿಂತ್ರು ಅಂದ್ರೆ ಅವರ ಧೈರ್ಯ ಎಂಥದ್ದು ಅಲ್ವಾ? ಆದ್ರೆ ಅದು ಸಮಬಲದ ಯುದ್ಧ ಆಗಿರ್ಲಿಲ್ಲ. ಗಾಯಗೊಂಡ ಸಿಂಹಿಣಿಯ ಹಾಗೆ ಅವರು ಯುದ್ಧಭೂಮಿಯಲ್ಲಿ ಬಿದ್ರು, ವೀರಮರಣವನ್ನ ಪುದ್ರು. ಆದ್ರೆ ಅವರ ಸಾವು ಒಂದು ಅಂತ್ಯ ಆಗಿರ್ಲಿಲ್ಲ, ಅದು ಒಂದು ಹೊಸ ಶೌರ್ಯದ ಕಥೆಯ ಶುರುವಾತಾಗಿತ್ತು.
ನೋಡಿ, ಇದೇ ಆ ಪದಗಳು. ಈ ಪದಗಳೇ ರಾಣಿಯ ಕಥೆಯನ್ನ ಇವತ್ತಿಗೂ ಜೀವಂತವಾಗಿ ಇಟ್ಟಿರೋದು. ಈ ಸಾಲುಗಳಿಂದಲೇ ರಾಣಿ ಲಕ್ಷ್ಮೀಬಾಯಿ ಇವತ್ತಿಗೂ ನಮ್ಮೆಲ್ಲರ ಮನಸ್ಸಿನಲ್ಲಿ ಅಜರಾಮರ. ಆದ್ರೆ ಒಂದು ನಿಮಿಷ, ರಾಣಿಯ ಖಡ್ಗಕ್ಕೆ ಎಷ್ಟು ಶಕ್ತಿ ಇತ್ತೋ ಅಷ್ಟೇ ಶಕ್ತಿ ಈ ಪದಗಳಿಗೂ ಇದೆ. ಹಾಗಿದ್ರೆ ಈ ಪದಗಳನ್ನ ಬರೆದವರು ಯಾರು? ಈ ಧ್ವನಿ ಯಾರ್ದು?
ಬನ್ನಿ, ಈಗ ನಮ್ಮ ಕಥೆಯ ಎರಡನೇ ಹೀರೋಯಿನ್ನನ್ನ ಭೇಟಿ ಮಾಡೋಣ. ಅವರೇ ಲೇಖನಿಯ ಸಿಪಾಹಿ.
ಅವರ ಹೆಸರು ಸುಭದ್ರಾ ಕುಮಾರಿ ಚೌಹಾಣ್. ಇವರು ಬರೀ ಕವಿತೆ ಬರೆಯೋ ಕವಿಯತ್ರಿಯಲ್ಲ. ಇವರು ಯಾರ ಬಗ್ಗೆ ಬರೆದ್ರೋ ಆ ರಾಣಿಯಷ್ಟೇ ದೊಡ್ಡ ಯೋಧೆ. ಒಂದೇ ವ್ಯತ್ಯಾಸ, ಇವರ ಕೈಲಿದ್ದ ಆಯುಧ ಖಡ್ಗ ಅಲ್ಲ, ಲೇಖನಿ. ಅವರ ಜೀವನದ ಜರ್ನಿ ನೋಡಿ. ಕೇವಲ 9 ವರ್ಷಕ್ಕೆ ಮೊದಲ ಕವಿತೆ ಬರೀತಾರೆ. 17ನೇ ವಯಸ್ಸಿಗೆ ಗಾಂಧೀಜಿ ಜೊತೆ ಸೇರಿ ಸ್ವಾತಂತ್ರ್ಯ ಹೋರಾಟಕ್ಕೆ ಇಳೀತಾರೆ. ಬರೀ 44 ವರ್ಷ ಬದುಕಿದ್ರೂ ಅವರ ಜೀವನದ ಪ್ರತಿಯೊಂದು ಕ್ಷಣವನ್ನು ದೇಶಕ್ಕಾಗಿ, ಕಾವ್ಯಕ್ಕಾಗಿ ಮುಡಿಪಾಗಿಟ್ರು. ಇವರ ಕೊಡುಗೆ ಬರೀ ಕವಿತೆಗಳಿಗೆ ಸೀಮಿತವಾಗಿಲ್ಲ. ಅರೆಸ್ಟಾದ ಮೊದಲ ಮಹಿಳಾ ಸತ್ಯಾಗ್ರಹಿ ಇವರು. ವರ್ಷಗಟ್ಲೆ ಜೈಲಲ್ಲಿದ್ರು. ಜೈಲಲ್ಲೇ ಕೂತು ಕ್ರಾಂತಿಕಾರಿ ಕವಿತೆಗಳನ್ನು ಬರೆದ್ರು. ತಾಯಿ, ಪತ್ನಿ, ಸ್ವಾತಂತ್ರ್ಯ ಹೋರಾಟಗಾರ್ತಿ, ಈ ಎಲ್ಲ ಪಾತ್ರಗಳನ್ನ ನಿಭಾಯಿಸಿದ್ರು. ಅಷ್ಟೆಲ್ಲ ಬಡತನ ಇದ್ರೂ ತಮ್ಮ ತತ್ವಗಳ ಜೊತೆ ಯಾವತ್ತೂ ಕಾಂಪ್ರಮೈಸ್ ಆಗ್ಲಿಲ್ಲ.
ಅವರ ಪರ್ಸ್ನಾಲಿಟಿ ಹೇಗಿತ್ತು ಅಂತ ತಿಳ್ಕೋಬೇಕು ಅಂದ್ರೆ ಅವರ ಫ್ರೆಂಡ್ ಮಹಾದೇವಿ ವರ್ಮಾ ಹೇಳೋ ಒಂದು ಮಾತು ಕೇಳ್ಬೇಕು. ಅವ್ರು ಹೇಳ್ತಾರೆ, ಸುಭದ್ರಾ ನೋಡೋಕ್ ತುಂಬಾನೇ ಸೌಮ್ಯ, ಆದ್ರೆ ಅವರೊಳಗೆ ಒಂದು ಕರೆಂಟ್ ಹರಿದ ಹಾಗೆ, ಒಂದು ಬಿಜ್ಲಿ ಕಾ ಛಂದಿತ್ತು ಅಂತ. ಈ ಇಬ್ಬರು ಅದ್ಭುತ ಮಹಿಳೆಯರನ್ನ ಅಕ್ಕಪಕ್ಕ ಇಟ್ಟು ನೋಡಿ. ರಾಣಿ ಲಕ್ಷ್ಮೀಬಾಯಿ ಕೈಯಲ್ಲಿ ಖಡ್ಗ ಇತ್ತು, ಸುಭದ್ರಾ ಕುಮಾರಿ ಚೌಹಾಣ್ ಕೈಯಲ್ಲಿ ಲೇಖನಿ ಇತ್ತು. ಒಬ್ರು ಯುದ್ಧಭೂಮಿಯಲ್ಲಿ ಹೋರಾಡಿದ್ರೆ ಇನ್ನೊಬ್ರು ಪದಗಳ ಮೂಲಕ ಹೋರಾಡಿದ್ರು. ಒಬ್ರು ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ಕೊಟ್ರು, ಇನ್ನೊಬ್ರು ಸ್ವಾತಂತ್ರ್ಯಕ್ಕಾಗಿಯೇ ಬದುಕಿದ್ರು. ಒಬ್ರು ಧೈರ್ಯದ ಶರೀರ ಆದ್ರೆ ಇನ್ನೊಬ್ರು ಧೈರ್ಯದ ಧ್ವನಿಯಾದರು.
ಹಾಗಿದ್ರೆ ಈ ಇಬ್ಬರು ಮಹಾನ್ ವ್ಯಕ್ತಿಗಳು ನಮ್ಗೆ ಬಿಟ್ಟು ಹೋಗಿರೋ ಪರಂಪರೆ ಏನು? ಅದು ಹೇಗೆ ಒಂದಕ್ಕೊಂದು ಸೇರ್ಕೊಂಡಿದೆ? ಬನ್ನಿ ನೋಡೋಣ.
ಸುಭದ್ರ ಅವರದೇ ಇನ್ನೊಂದು ಕವಿತೆಯ ಈ ಸಾಲು ಕೇಳಿ: ನಾನು ನಗೋದನ್ನ ಕಲಿತಿದ್ದೀನಿ, ನನಗೆ ಅಳೋದು ಗೊತ್ತಿಲ್ಲ. ಇದು ಅವರ ಲೈಫ್ ಫಿಲಾಸಫಿ. ಎಷ್ಟೇ ಕಷ್ಟ ಬರ್ಲಿ, ಅವರು ಯಾವತ್ತೂ ಧೈರ್ಯ ಕಳ್ಕೊಳ್ಳಿಲ್ಲ. ಅದೊಂದು ಅಚಲವಾದ ಆಶಾವಾದ, ಒಂದು ಅದ್ಭುತ ಶಕ್ತಿ.
ಈಗ ಮತ್ತೆ ನಾವು ಝಾನ್ಸಿ ರಾಣಿಯ ಕವಿತೆಗ ವಾಪಸ್ ಬರೋಣ. ನೋಡಿ, ಆಕೆ ದಾರಿ ತೋರ್ಸಿದ್ಲು, ನಮ್ಗೆ ಕಲಿಬೇಕಾದ ಪಾಠವನ್ನ ಕಲಿಸ್ಲು. ಸುಭದ್ರಾ ಅವರ ಲೇಖನಿಯಿಂದಾಗಿ ರಾಣಿಯ ಕಥೆ ನಮ್ಗೆಲ್ಲರಿಗೂ ದಾರಿದೀಪವಾಯಿತು. ರಾಣಿಯ ತ್ಯಾಗವನ್ನ ಸುಭದ್ರಾ ಅವರ ಪದಗಳು ಅಜರಾಮರಗೊಳಿಸಿದವು.
ಹಾಗಿದ್ರೆ ಕೊನೆಗೊಂದು ಪ್ರಶ್ನೆ ಮೂಡುತ್ತೆ. ಇತಿಹಾಸವನ್ನ ಬರೆಯೋದು ಯಾರು? ಖಡ್ಗವೇ ಅಥವಾ ಲೇಖನಿಯೇ? ರಣರಂಗದಲ್ಲಿ ನಡೆದ ಹೋರಾಟವಾ ಅಥವಾ ಆ ಹೋರಾಟದ ಕಥೆಯನ್ನ ಶತಮಾನಗಳ ಕಾಲ ಜೀವಂತವಾಗಿಡೋ ಪದಗಳ? ಬಹುಶಃ ಉತ್ತರ ಇಷ್ಟೇ ಇರ್ಬೋದು. ಖಡ್ಗವಿಲ್ಲದೆ ಕಥೆ ಹುಟ್ಟಲ್ಲ, ಆದ್ರೆ ಲೇಖನಿ ಇಲ್ಲದೆ ಆ ಕಥೆಗೆ ಅಮರತ್ವ ಸಿಗಲ್ಲ. ಎರಡೂ ಬೇಕು.